ಸ್ನೇಹಿತರೆ ನಮಸ್ಕಾರ. ಜನವರಿ 16ಕ್ಕೆ ನಿಜಕ್ಕೂ ಇಂಟರ್ನೆಟ್ ಬಂದ್ ಆಗಲಿದೆಯಾ? ಏನಿದು Simpsons production? The Simpsons cartoon 2025ರ ಜನವರಿ 16ರಂದು ವಿಶ್ವದಾದ್ಯಂತ ಇಂಟರ್ನೆಟ್ ಬಂದ್ ಆಗಲಿದೆ ಎಂದು ಭವಿಷ್ಯ ನುಡಿದಿದೆ. ಶಾರ್ಕ್ಗಳು ಇಂಟರ್ನೆಟ್ ಕೇಬಲ್ಗಳನ್ನು ಕಟ್ ಮಾಡುವುದರಿಂದ ಈ ಬಂದ್ ಉಂಟಾಗಲಿದೆ ಎನ್ನಲಾಗುತ್ತಿದೆ. ಈ ಭವಿಷ್ಯವಾಣಿ ನಿಜವಾಗಿಯೂ ಒಂದು ಕುತೂಹಲ ಮೂಡಿಸಿದೆ. ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಒಂದು ವೈರಲ್ ಆಗಿದೆ. ವೈರಲ್ ಆಗುತ್ತಿರುವ ವಿಡಿಯೋ ಪ್ರಕಾರ the Simpsons cartoon production ಮಾಡಿದ್ದು, 2025 ಜನವರಿ 16ರಂದು ವಿಶ್ವದಾದ್ಯಂತ ಇಂಟರ್ನೆಟ್ ಬಂದ್ ಆಗಲಿದೆ ಎಂದು ಸಮುದ್ರ ಆಳದಲ್ಲಿರುವ ಇಂಟರ್ನೆಟ್ ಕೇಬಲ್ಗಳನ್ನು ದೈತ್ಯ ಶಾರ್ಕ್ಗಳು ಕಟ್ ಮಾಡಲಿದ್ದು, ಇದರಿಂದ ಇಂಟರ್ನೆಟ್ ಬಂದ್ ಆಗಲಿದೆ ಎಂದು ಹೇಳಿರುವ ವಿಡಿಯೋ ಇದಾಗಿದೆ. ಈ ವಿಡಿಯೋಗೆ ಸೋಷಿಯಲ್ ಮೀಡಿಯಾದ ಭಾರಿ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಡೊನಾಲ್ಡ್ ಟ್ರಂಪ್ ಅಮೆರಿಕದ ಅಧ್ಯಕ್ಷರಾಗಿ ಪಾದಾರ್ಪಣೆ ಮಾಡುವ ದಿನ ವಿಶ್ವದಾದ್ಯಂತ ಇಂಟರ್ನೆಟ್ ಬಂದ್ ಆಗಲಿದೆ ಎಂದು ಸಿಂಪ್ಸನ್ಸ್ ಕಾರ್ಟೂನ್ನಲ್ಲಿ ಬಂದಿರುವ ಮಾಹಿತಿಯಾಗಿದೆ. ಆದರೆ ಈ ಸುದ್ದಿ ನಂಬುವಂತದ್ದಲ್ಲ ಅನ್ನುವುದಕ್ಕೆ ಸಾಕ್ಷಿಗಳಿವೆ. ಏಕೆಂದರೆ ಡೊನಾಲ್ಡ್ ಟ್ರಂಪ್ ಅವರು ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಳ್ಳುವುದು ಜನವರಿ 20ರಂದು. ಈ ಗೊಂದಲವು ಭವಿಷ್ಯವಾಣಿ ಸತ್ಯಾಸತ್ಯತೆ ಬಗ್ಗೆ ಅನುಮಾನವನ್ನು ಹುಟ್ಟುಹಾಕಿದೆ. ಗೊಂದಲದ ಹೊರತಾಗಿಯೂ ವಿಡಿಯೋ ತ್ವರಿತವಾಗಿ ಜನಪ್ರಿಯತೆಯನ್ನು ಗಳಿಸಿದೆ. The Simpsons ನಿಜವಾಗಿಯೂ ಈ ವಿಲಕ್ಷಣ ಸನ್ನಿವೇಶವನ್ನು ಮುನ್ಸೂಚಿಸುತ್ತೆ ಎಂದು ಹಲವರು ಪ್ರಶ್ನಿಸುವಂತೆ ಮಾಡಿದೆ. ಇಂಟರ್ನೆಟ್ ಬಂದ್ ಆಗುವುದರಿಂದ ಆನ್ಲೈನ್ ವಹಿವಾಟಿಗೆ, ಕ್ರೆಡಿಟ್ ಕಾರ್ಡ್, ಸೂಪರ್ ಮಾರ್ಕೆಟ್ ಮಾರಾಟವು ಎಲ್ಲವೂ ಸ್ಥಗಿತಗೊಳ್ಳುತ್ತವೆ. ಎಲ್ಲೆಡೆ ಅವ್ಯವಸ್ಥೆ ಇರುತ್ತದೆ. ಜನರು ಹೊರಗೆ ಹೋಗಿ ಜನರನ್ನು ಭೇಟಿ ಆಗುತ್ತಿದ್ದಂತೆ ಜನರು ಮೊದಲಿನಂತೆಯೇ ಬದುಕಲು ಪ್ರಾರಂಭಿಸುತ್ತಾರೆ ಎಂದು ಹೇಳಲಾಗುತ್ತಿದೆ. ಎಲ್ಲವೂ ಇಂಟರ್ನೆಟ್ ಮೊದಲ ಯುಗದಂತೆಯೇ ಇರುತ್ತದೆ ಎಂದು ಕಾರ್ಟೂನ್ನಲ್ಲಿ ತಿಳಿಸಲಾಗಿದೆ. 2015ರಲ್ಲಿಯೂ ಸಹ ಸಿಂಪ್ಸನ್ಸ್ ತಮ್ಮ ಕಾರ್ಟೂನ್ ಮೂಲಕ ಡೊನಾಲ್ಡ್ ಟ್ರಂಪ್ ಅವರು ಚುನಾವಣೆಯಲ್ಲಿ ಗೆಲ್ಲುತ್ತಾರೆ ಎಂದು ಭವಿಷ್ಯ ನುಡಿದಿತ್ತು. ಅದು ನಿಜವಾಯಿತು. ಈ ಬಾರಿ ಸಿಂಪ್ಸನ್ಸ್ ಭವಿಷ್ಯವಾಣಿ ನಿಜವಾಗುತ್ತದೆಯೋ ಇಲ್ಲವೋ ಎನ್ನುವ ಕುತೂಹಲ ಎಲ್ಲರಿಗೂ ಇದೆ ಎನ್ನಲಾಗುತ್ತಿದೆ. ಸ್ನೇಹಿತರೆ, ನಿಮಗೆ ಏನು ಅನಿಸುತ್ತದೆ ಎಂದು ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.